ನಮಸ್ಕಾರ ವೀಕ್ಷಕರಲ್ಲಿ. ಈಗ ಒಂದು ಒಳ್ಳೆ ತಲೆಗೆ ಸಂಬಂಧಪಟ್ಟು ತಲೆನಲ್ಲಿರೋಂಥ ಸಮಸ್ಯೆಗಳು ಯಾವ್ಯಾವು, ಆ ಸಮಸ್ಯೆಗಳಿಗೆ ಪರಿಹಾರ ಏನು ಅಂತ ಒಳ್ಳೆ ಎಫೆಕ್ಟು ಗಿಡಮೂಲಿಕೆನ ತೋರಿಸ್ಕೊಡ್ತೀನಿ. ನೀರು ನಕ್ಲಿ ಸೊಪ್ಪು ನೀರಲ್ಲೇ ಇರ್ತದೆ, ಕೆಂಪು ಹೂವು ಬಿಡ್ತದೆ ನೀರು ನಕ್ಲಿ ಸೊಪ್ಪು. ಈ ಸೊಪ್ಪನ್ನು ತಗೊಬಂದು ಏನೇನು ಸಮಸ್ಯೆಗೆ, ತಲೆ ಸಿಡುಕು ತುಂಬ ಟೆನ್ಷನ್ ಆಗ್ತದೆ, ಕಾರಣ ಇಲ್ಲದೆ ಕೋಪ ಬರ್ತದೆ, ಸಿಡುಕು ಸ್ವಭಾವ ಆಗ್ತದೆ, ಬ್ರೈನಲ್ಲಿ ಬಿಸಿತನ, ತುಂಬಾ ಕಿರಿಕಿರಿ ಆಗ್ತದೆ, ಯಾವಾಗ ನೋಡಿದ್ರು ತಲೆ ನೋವ್ತಾನೇ ಇರ್ತದೆ, ಮಾತ್ರೆ ತಗೊಳ್ಳಿ ಯಾವುದೇ ತಗೊಳ್ಳಿ ಕಂಟ್ರೋಲ್ಗೆ ಬರೋದಿಲ್ಲ, ಮಾತ್ರೆಗಳು ವರ್ಕೇ ಆಗೋಲ್ಲ, ಎಷ್ಟು ಮಾತ್ರೆಗಳು ತಿಂದರೂ ಆಗೋದಿಲ್ಲ, ನಿದ್ದೆ ಬರೋದಿಲ್ಲ, ತುಂಬ ಟೆನ್ಷನ್ ಆಗ್ತಿರ್ತದೆ. ಈ ಸಮಸ್ಯೆಗಳಿಗೆ ನೀರು ನಕ್ಲಿ ಸೊಪ್ಪು ತುಂಬಾ ಎಫೆಕ್ಟಾಗಿ ಕೆಲಸ ಮಾಡ್ತದೆ. ಈ ಸೊಪ್ಪನ್ನು ಬಿಡಿಸ್ಕೊಂಡು ಸಣ್ಣ ಸಣ್ಣದಾಗಿ ನಮ್ಮ ಸಾಂಬಾರಿಗೆ ನಾವು ಸೊಪ್ಪನ್ನು ತರಗದಂಗೆ ತರ್ಕೊಂಡು ಹಚ್ಕೊಂಡು ಬಾಣಲಿನಲ್ಲಿ ಹಾಕಿ ಸ್ವಲ್ಪ ಬಿಸಿ ಕಾವು ಕೊಟ್ಕೋಬೇಕು. ಸ್ವಲ್ಪ ಬಿಸಿ ಕಾವು ಕೊಟ್ಕೊಂಡು ಇಳಿಸ್ಕೊಂಡು ಅದು ಬಿಸಿ ಫುಲ್ ಆರೋ ತನಕ ಇರಬೇಕು. ಬಿಸಿ ಬಿಸಿನೇ ತಲೆ ಕಟ್ಕೊಳ್ಳೋಂಗಿಲ್ಲ. ರಾತ್ರಿ ಮಲಗುವಾಗ, ಊಟ ಮಾಡಿ ಮಲಗುವಾಗ ಒಂದು ಕರ್ಚಿಪ್ ತಗೊಂಡು ಆ ಕರ್ಚಿಪ್ಗೆಲ್ಲ ಹರಡಬೇಕು. ಕರ್ಚಿಪ್ಪಲ್ಲೆಲ್ಲ ಹರಡಿ ಮತ್ತು ಅದನ್ನು ತಲೆ ಮೇಲೆ ಇಟ್ಟು ಕಟ್ಕೋಬೇಕು. ಅದು ಬಿದ್ದೋಗದಂತೆ ಬಟ್ಟೆ ಕಟ್ಕೋಬೇಕು. ಈ ತಲೆ ತಲೆನ ತಲೆಗೆ ಸಂಬಂಧಪಟ್ಟು ಈಗ ನಾನು ಹೇಳ್ದಂಥ ಸಮಸ್ಯೆಗಳಿಗೆ ನೀಟಾಗಿ ಒಂದು ಹತ್ತು ದಿವಸ ಹಾಕಿ ನಿಮಗೆ ಗೊತ್ತಾಗ್ತದೆ ಅದರ ಗುಣ ಏನು ಅಂತ. ಆಮೇಲೆ ಕಣ್ಣಿನ ದೃಷ್ಟಿ ಮಂದ ಆಗಿದೆ ಅಂದಾಗಲೂ ಕೂಡ ಇದು ಕೆಲಸ ಮಾಡ್ತದೆ. ಕಣ್ಣಿನ ದೃಷ್ಟಿ ಮಂದ ಆಗಿದ್ದಾಗ ಈ ಸೊಪ್ಪನ್ನು ಹರಿದು ಬಿಡಬೇಕು. ಹರಿದ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಂಡು ಹಚ್ಕೊಂಡ್ರೆ ಅದರ ರಸ ತಲೆಯಲ್ಲಿ ಹೋಗ್ತದೆ. ಸೊಪ್ಪೇ ಬಿಸಿ ಮಾಡಿ ಕಟ್ಕೊಂಡ್ರೆ ಅದ್ರ ಆವಿ ಹೋಗ್ತದೆ, ಅದ್ರ ಅಂಶ ಹೋಗ್ತದೆ. ರಸ ಮಾಡಿ ಹಚ್ಕೊಂಡಾಗ ರಸನೂ ಕೂಡ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಆರ್ದ ಮೇಲೇ ಹಾಕಬೇಕು. ಹಾಕ್ಕೊಂಡ್ರೆ ಹತ್ತು ದಿನದಲ್ಲಿ ಕಣ್ಣು ತ್ಯಾಟೆ ಬರ್ತದೆ. ಇದು ಸುಮಾರು ಜನಕ್ಕೆ ನಮ್ಮ ಹಳ್ಳಿನಲ್ಲಿ ಹಿಂಗಾಗಿದೆ ಹಂಗಾಗಿದೆ ಅಂತ ಕೇಳ್ತಾ ಇದ್ದರೆ ನಾವು ಹಂಗೆ ಹೇಳ್ತೀವಿ, ಹಿಂಗೆ ಮಾಡ್ಕೊ ಹೋಗ್ರಿ ಹಿಂಗೆ ಮಾಡ್ಕೊ ಹೋಗ್ರಿ ಅಂಥೇಳಿ ಮಾಡಿಕೊಂಡು ನಮ್ಗೆ ಒಳ್ಳೆ ಗುಣ ಕಾಣಿಸ್ತು ಅಂತಂದು ಹೇಳ್ತಿರ್ಬೇಕಾದ್ರೆ ಇದನ್ನು ನಿಮ್ಮ ಮುಂದೆ ಇಡ್ತಿದ್ದೀವಿ, ಇದನ್ನು ನೀವು ಮಾಡ್ಕೊಂಡು ಇದ್ರ ಫಲ ನೀವು ಪಡಿತೀರಿ ಅಂತಂದು ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ಕೊಡ್ತಾ ಇದ್ದೀನಿ.